ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ. ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋ ಅತ್ಯಂತದಯಾಳವೇ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ. ಚಾತುರ್ಮಾಸ್ಯವೇ ಶ್ರೇಷ್ಠವಾದ ಪರ್ವಕಾಲ, ಅದರಲ್ಲೂ ಶ್ರಾವಣ ಮಾಸ, ಅದರಲ್ಲೂ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅನಿಸಿಕೊಂಡಂತಹ ರಾಯರ ಆರಾಧನಾ ಮಹೋತ್ಸವ, ತ್ರಿವೇಣಿ ಸಂಗಮ ಅಂತ ಕೇಳ್ತೇವೆಲ್ಲ, ಆ ತರಹ ಮೂರು ಪರಮ ಪವಿತ್ರವಾದ ಕಾಲದ ಸಂಗಮದಲ್ಲಿ ನಾವೆಲ್ಲ ಇದ್ದೇವೆ. ಇಂತಹ ತ್ರಿವೇಣಿ ಸಂಗಮದಲ್ಲಿ ಬಂದವರಲ್ಲಿ ಹೆಚ್ಚು ಜನ ತ್ರಿವೇಣಿಯರು, ಮೂರು ಹೆರಳನ್ನ ಸೇರಿಸಿಕೊಂಡು ಹಾಕಿಕೊಂಡು ಬಂದಂಥವರೇ ಹೆಚ್ಚಾಗಿ ಇದ್ದೀರಿ. ಇಂತಹ ಶ್ರೇಷ್ಠವಾದ ದೇಶ, ಶ್ರೇಷ್ಠವಾದ ಕಾಲ, ಶ್ರೀನಿವಾಸ ದೇವರ, ಪ್ರಾಣದೇವರ, ಎಲ್ಲ ಗುರುಗಳ ಸನ್ನಿಧಾನ ಇರುವಂತಹ ಈ ಒಂದು ಕ್ಷೇತ್ರದಲ್ಲಿ ತಾವೆಲ್ಲ ಬಂದಿದ್ದೇ ಒಂದು ದೊಡ್ಡದಾದ ಸೌಭಾಗ್ಯ. ಗುರುಗಳ ದೇವರ ಸನ್ನಿಧಾನಕ್ಕೆ ಪುಣ್ಯ ಇದ್ದವರಿಗೆ ಮಾತ್ರ ದೇವರು ಕರೆಸ್ತಾರೆ. ಆದರೆ ಇಂತಹ ಸನ್ನಿಧಾನದಲ್ಲಿ ಇವತ್ತು ಊಟಕ್ಕಾಗಿ ಬರೋ ಜನ ಸಾಕಷ್ಟು ಜನ ಇದ್ದಾರೆ, ಪಾಠಕ್ಕಾಗಿ ಬರೋ ಜನ ಯಾರು ಹೆಚ್ಚು ಇಲ್ಲ. ಆದರೆ ಆಶ್ಚರ್ಯ, ಇಲ್ಲಿ ಬಂದವರು ಎಲ್ಲರೂ ಕೂಡ ಊಟಕ್ಕಾಗಿ ಬಂದವರಲ್ಲ, ಪ್ರತಿಯೊಬ್ಬರು ಪಾಠಕ್ಕಾಗಿಯೇ ಬಂದಂತಹ ವ್ಯಕ್ತಿಗಳು ಇದ್ದೀರಿ. ಅದಕ್ಕಾಗಿ ಮೊದಲಿಗೆ ತಮಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಶ್ರೀಪಾದಂಗಳವರ ಅದ್ಭುತವಾದ ಕಾರುಣ್ಯ, ಇವತ್ತು ತಾವೇನು ಅಧ್ಯಯನವನ್ನು ಮಾಡಿ ಆನಂದವನ್ನು ಅನುಭವಿಸ್ತಾ ಇದ್ದೀರಿ. ಈಗ ಪ್ರಾರಂಭದಲ್ಲಿ ಹೇಳಿದ ಹಾಗೆ ಗುರುಗಳಿಂದಧಿಕ ಇನ್ಯಾರೂ ಆಪ್ತರು ನಮಗೆ. ಆ ಗುರುಸ್ಮರಣೆಯ ಫಲ ಏನು? ಯಾವುದೋ ಹಳೆ ಕಾಲದ ಸುದ್ದಿ ಬೇಡ, ಇವತ್ತಿನ ಕಾಲದ ಸುದ್ದಿಯೇ ನಮಗೆ ಬೇಕಾದಷ್ಟು ಸಾಕ್ಷಿಯಾಗಿ ನಿಲ್ತಾ ಇದೆ. ಇಲ್ಲಿ ಬಂದವರಲ್ಲಿ ಯಾರೂ ಕೂಡ ಇನ್ನೂ ಸ್ಕೂಲ್ ಸ್ಟೂಡೆಂಟ್ ಅಲ್ಲ. ಪೆನ್ನು ಬಿಟ್ಟು ಎಷ್ಟು ವರ್ಷ ಆಗಿದೆಯೋ ಗೊತ್ತಿಲ್ಲ.
ಯಾರೋ ಕೆಲವು ಜನ ಉದ್ಯೋಗದಲ್ಲಿ ಇರಬಹುದು, ಆದರೆ ಹೆಚ್ಚು ಜನ ಗೃಹಿಣಿಯರಾಗಿ ಮನೆಯ ಸಂಸಾರದಲ್ಲಿ ಮುಳುಗಿ ಅತ್ತೆ, ಮಾವ, ಗಂಡ, ಮಕ್ಕಳು, ಮೊಮ್ಮಕ್ಕಳು ಇವರ ಪೋಷಣೆಯೇ ದೊಡ್ಡದಾದಂತಹ ಸಮಸ್ಯೆ, ಖರ್ಚು ಆದಾಗ ಮಧ್ಯದಲ್ಲಿ ಈ ಪಾಠ, ಪ್ರವಚನ, ಅಧ್ಯಯನ ಇದನ್ನು ಮಾಡೋದು ತುಂಬ ಕಷ್ಟವಾದ ಸಂಗತಿನೇ. ಆದರೂ ತಾವೆಲ್ಲರೂ ಶ್ರದ್ಧೆಯಿಂದ ಮಾಡ್ತಾ ಇದ್ದೀರಿ ಅಂದರೆ ಇದನ್ನು ನೋಡಿದರೆ ಅವತ್ತಿನ ಕಾಲಕ್ಕೇನು ಪುರಂದರದಾಸರು, ಜಗನ್ನಾಥದಾಸರು, ಗೋಪಾಲದಾಸರು ತಮ್ಮದೇ ಆದ ಆ ಒಂದು ದಾಸ ಮಂಡಳಿಯನ್ನು ಕಟ್ಟಿಕೊಂಡು ಮೈ ಮರೆತು ಭಗವಂತನ ಚಿಂತನೆಯಲ್ಲಿ ಮುಳುಗ್ತಾ ಇದ್ರು ಅಂತೇನು ಕಥೆ ಕೇಳುತ್ತೇವೆ. ಆ ಕಥೆ ಕೇಳಿದಾಗ ನಾವು ಆಗ ಇಲ್ಲವಲ್ಲ ಅನ್ನುವ ವ್ಯಥೆಯನ್ನು ಅನುಭವಿಸ್ತೇವಲ್ಲ, ಆ ಎಲ್ಲ ವ್ಯಥೆ ಪರಿಹಾರ ಆಗೋದು ಈ ದೃಶ್ಯವನ್ನ ಕಣ್ಣಾರೆ ಕಂಡಾಗ. ನಾವು ಕೂಡ ಆ ಕಾಲಕ್ಕೆ ಇದ್ದೀವೋ ಏನೋ, ಅದಕ್ಕಾಗಿ ನಮಗೆ ಈಗ ಆ ಸಂಸ್ಕಾರ ಸ್ವಲ್ಪ ಉಳಿದಿವೆ, ಬೆಳೆದಿವೆ. 50 ವರ್ಷಗಳಲ್ಲಿ ಆಗದೇ ಇರುವ ಅಧ್ಯಯನ ಕೇವಲ 5 ವರ್ಷಗಳಲ್ಲಿ ಆಗ್ತಾ ಇದೆ. ಯಾರು ಈಗಾಗಲೇ ಶಿರೋಮಣಿ ಮುಗಿಸಿ ಮುಂದೆ ಬಂದವರಿದ್ದೀರಿ, ನಿಮಗೆಲ್ಲ ಅದರ ಅನುಭವ ಆಗಿದ್ದು ಉಂಟು. ಆ ಒಂದು 5 ವರ್ಷಗಳಲ್ಲಿ ಎಷ್ಟು ಜನ ದಾಸರು, ಎಷ್ಟು ಜನ ಯತಿಗಳು, ಎಷ್ಟು ಜನ ಹರಿದಾಸಿಯರು, ಕೆಲವರ ಹೆಸರು ಗೊತ್ತಿತ್ತು, ಅವರ ಮಹಿಮೆ ಗೊತ್ತಿಲ್ಲ, ಕೆಲವರ ಹೆಸರು ಕೂಡ ಗೊತ್ತಿಲ್ಲ. ಇಂದಿರೇಶದಾಸರು, ನಡುಪುರೇಶದಾಸರು, ಇವರೆಲ್ಲ ಹೆಸರು ಎಲ್ಲಿ ಹೆಚ್ಚು ಗೊತ್ತು? ಇಂತಹ ಅನೇಕ ವ್ಯಕ್ತಿಗಳ ಸಾಧನೆಯ ಪರಿಚಯವನ್ನ ಮಾಡಿಕೊಳ್ತಾ ಇದ್ದೇವೆ ಈ ವಿದ್ಯಾಲಯದ ಮೂಲಕವಾಗಿ. ಜೊತೆಗೆ ದಾಸ ಸಾಹಿತ್ಯದ ಎಷ್ಟು ಕೃತಿಗಳ ಅಧ್ಯಯನ, ಕೆಲವು ಕೃತಿಗಳ ಹೆಸರು ಗೊತ್ತಿತ್ತು, ಲಕ್ಷ್ಮೀ ಶೋಭಾನ, ಮಧ್ವನಾಮ, ಹರಿಕಥಾಮೃತಸಾರ ಹೆಸರು ತಿಳಿದದ್ದಾಗಿತ್ತು. ಆದರೆ ಅದರ ಒಳಗೆ ಏನಿದೆ ಹೆಚ್ಚು ಗೊತ್ತಿಲ್ಲ. ಕೆಲವಂತೂ ಹೆಸರೂ ಗೊತ್ತಿಲ್ಲ. ಸಾಮಾನ್ಯ ಇಲ್ಲಿ ಬಂದವರೆಲ್ಲರೂ ದಾಸ ದಾಟಿನೇ ಬಂದಿದ್ದೀರಿ. ದಾಸ ವರ್ಗಕ್ಕೆ ಪ್ರಸನ್ನ ವೆಂಕಟದಾಸರ ಕೃತಿ ಇದೆ, ಯಾವುದು? ಎಲ್ಲರೂ ಹೇಳಿದ್ರೆ ಸಂತೋಷ, ಆದ್ರೆ ಅರ್ಧ ಹೇಳಿದ್ರೆ. ಇನ್ನು ಒಂದು ಶಬ್ದ ಎಲ್ಲರೂ ಸೇರಿ ಪೂರ್ಣ ಮಾಡಿದ್ರೆ ಸಾಕು.
ಸಮಸ್ತ ನಾಮ ಮಣಿಗಣ ಷಟ್ಚರಣ ಪದ್ಯಮಾಲ. ಹೆಸರಾದರೂ ನೆನಪುಳಿದಿರಲಿ, ವಿಷಯ ಮರ್ತರು. ಅಂತಹ ಅನೇಕ ಕೃತಿಗಳು. ಗುಂಡಕ್ರಿಯ ಎಷ್ಟು ಜನರಿಗೆ ಗೊತ್ತಿತ್ತು? ಕೃಷ್ಣ ವಿಲಾಸ ಎಷ್ಟು ಜನರಿಗೆ ಪರಿಚಯ ಇತ್ತು? ಜೊತೆಗೆ ವಾಯುಸ್ತುತಿ, ಮಧ್ವ ವಿಜಯ ಇವೆಲ್ಲ ಪುರುಷರಿಗಷ್ಟೇ, ನಮಗೇನು ಸಂಬಂಧ ಇಲ್ಲ ಅನ್ನೋ ಹಾಗೆ ಹೆಣ್ಣು ಮಕ್ಕಳಿದ್ದರು. ಪುರುಷರು ಕೂಡ ವಾಯುಸ್ತುತಿಯನ್ನ ಮಧ್ವವಿಜಯನ್ನ ಕಲಿತರು, ಅದರ ಅರ್ಥ ಗೊತ್ತಿಲ್ಲ. ಆದರೆ ಅರ್ಥ ಗೊತ್ತಾಗೋದಕ್ಕಾಗಿ ಪ್ರತಿಯೊಬ್ಬ ಪುರುಷರಿಗೆ, ಪ್ರತಿಯೊಬ್ಬ ಸ್ತ್ರೀಯರಿಗೆ, ಎಲ್ಲರಿಗೂ ಸಾಧನೆಯ ಮಾರ್ಗವನ್ನು ತಿಳಿಯೋದಕ್ಕಾಗೇನೆ ಆ ಎಲ್ಲ ಕೃತಿಗಳ ಅಧ್ಯಯನ ಆಗ್ತಾ ಇವೆ. ಅದರ ಜೊತೆಯಲ್ಲಿ ಹರಿಕಥಾಮೃತ ಸಾರದೊಳಗೆ ಎಷ್ಟು ರತ್ನಗಳು ತುಂಬಿವೆ, ಒಂದೊಂದು ರತ್ನವು ನಮಗೆ ಎಷ್ಟು ಬೆಳಕನ್ನು ಕೊಡ್ತಾ ಇದೆ. ಹರಿಕಥಾಮೃತಸಾರ ಓದುವುದಕ್ಕಿಂತ ಮೊದಲಿಗೆ ನಮಗೆ ಪುಣ್ಯ ಎಷ್ಟು ಬರ್ತಾ ಇತ್ತು, ಈಗ ಎಷ್ಟು ಪುಣ್ಯ ಬರ್ತಾ ಇದೆ. ಪಾಪ ಪುಣ್ಯಗಳ ಒಂದು ಅಳತೆ ಮಾಡೋದಕ್ಕೆ ಯಾವುದೇ ರೀತಿಯಾದ ಮಷಿನ್ಗಳು ಇನ್ನೂ ಬಂದಿಲ್ಲ. ಬರದೇ ಇರೋದೇ ನಮಗೆ ಬಹಳ ಅನುಕೂಲ. ಒಂದು ವೇಳೆ ಬಂತು ಅಂತಾದರೆ ಇವತ್ತು ಹೇಗೆ ಶುಗರು BP ನೋಡಿದ ಕೂಡಲೇ ನಮಗೆ ಗಾಬರಿ ಆಗತ್ತೆ, ಹಾಗೆ ನಮ್ಮ ಪಾಪದ ಲಿಸ್ಟ್ ನೋಡಿದರೆ ಅಲ್ಲೇನೆ ಹಾರ್ಟ್ ಅಟ್ಯಾಕ್ ಆಗತ್ತೆ. ಆದರೆ ನೆನಪು ಮಾಡಿಕೊಳ್ಳಿ, ಬಂದವರು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ನಿತ್ಯ ದೀಪವನ್ನು ಹಚ್ಚುತ್ತೀರಿ. ನಾವು ಎಂದೋ ಒಂದು ದಿವಸ ಹಚ್ಚೋರು, ನೀವು ನಿತ್ಯ ದೀಪ ಹಚ್ಚೋರು. ಒಂದು ದೀಪಕ್ಕೆ ಒಂದು ಪುಣ್ಯ ಅಂತ ಅನ್ಕೊಳ್ಳೋಣ, ಇನ್ನು ಹೆಚ್ಚು ಕೊಡಬಹುದು ದೇವರು. ಆದರೆ ಹರಿಕಥಾಮೃತಸಾರ ಓದಿದ ಮೇಲೆ ದೀಪದೊಳಗೆ ಭಗವಂತನ ರೂಪಗಳು ಎಷ್ಟು ವಿಚಾರ ಮಾಡಿ. ಒಂದು ದೀಪ ಹಚ್ಚಬೇಕಾದಾಗ ಪರಮಾತ್ಮನ 13 ರೂಪಗಳ ಪೂಜೆ ಆಗ್ತಾ ಇದೆ ಅನ್ನುವ ಅನುಸಂಧಾನ ಬಂದರೆ ಅಷ್ಟೇ ಎಣ್ಣೆ, ಅಷ್ಟೇ ತುಪ್ಪ, ಅಷ್ಟೇ ಬತ್ತಿ, ಏನು ಎಕ್ಸ್ಟ್ರಾ ಖರ್ಚಿಲ್ಲ. ಒಮ್ಮೆ ಅದು ತಲೆಯಲ್ಲಿ ಬಂತು ಅಂತಾದರೆ 13 ಪಟ್ಟು ಪುಣ್ಯ ಜಾಸ್ತಿ ಆಗ್ತಾ ಹೋಯಿತು. ಈ ತರಹ ನಮ್ಮ ನಿತ್ಯ ಜೀವನದಲ್ಲಿ ಬರುವ ತುಳಸಿ ಪೂಜಾ ಇರ್ಬೋದು, ಒಂದು ಸ್ನಾನ, ಭೋಜನ, ಉಪಕರಣೆ ತೊಳೆಯೋದು. ಒಂದು ವೇಳೆ ಮನ್ಯಾಗ ಉಪಕರಣೆ ಜಾಸ್ತಿ ಆದ್ರೆ ಮೊದಲಿಗೆ ಪೂಜಾ ಮಾಡಿದವ್ರೊಂದಿಷ್ಟು ತೊಳೆದು ಎಷ್ಟು ತಟ್ಟಿ, ಎಷ್ಟು ಅಂಗಾರ, ಎಷ್ಟು ಅಕ್ಷಂತಿ, ಏನು ಹೊಲಸು ಅಂತನ್ನುವ ಕಾಲ ಇತ್ತು ಹರಿಕಥಾಮೃತಸಾರ ಓದೋದಕ್ಕಿಂತ ಮೊದಲಿಗೆ. ಯಾವಾಗ ಉಪಕರಣದಲ್ಲಿ ಎಷ್ಟು ರೂಪ, ಎಲ್ಲರೂ ಭರ್ಜರಿ ತಯಾರಿದ್ರು. ಒಂದು ಉದ್ಧರಣಿ, ಒಂದು ನೀಲಾಂಜನ, ಒಂದು ತಟ್ಟೆ, ಒಂದೊಂದರೊಳಗೂ ಪರಮಾತ್ಮ 52,000 ರೂಪಗಳಿವೆ ಅಂತ ಯಾವಾಗ ತಲೆಯಲ್ಲಿ ಬಂತೋ ಆಗ ಆ ಉಪಕರಣಗಳನ್ನು ತೊಳೆಯೋಬೇಕಾದಾಗ ಎಷ್ಟು ಆನಂದ, ಎಷ್ಟು ಖುಷಿ. ಹೀಗೆ ಪುಣ್ಯವನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ, ಜ್ಞಾನವನ್ನು ತುಂಬಿಕೊಳ್ಳೋದಕ್ಕೆ ನಮಗೆ ಗುರುಗಳು ದೊಡ್ಡದಾದ ಅನುಗ್ರಹವನ್ನು ಮಾಡಿದ್ದಾರೆ. ಇದರಿಂದ ಎಷ್ಟು ವಿಚಿತ್ರ ವಿಚಿತ್ರ ಬದಲಾವಣೆಗಳಾಗಿದೆ. ಮೊಟ್ಟ ಮೊದಲನೇದಾಗಿ ವೈಯಕ್ತಿಕವಾಗಿ ಯಾರು ಪರೀಕ್ಷೆಯನ್ನು ಕಟ್ಟಿ ಪ್ರಾಮಾಣಿಕವಾಗಿ ಅಧ್ಯಯನ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲದೆ ಎಷ್ಟೋ ಸೀರಿಯಲ್ಗಳು ದೂರ ಆಗ್ತಾ ಇದೆ. ಇಲ್ಲಿ ಪರೀಕ್ಷೆಗೆ ಟೈಮ್ ಸಿಗ್ತಾ ಇಲ್ಲ, ಇನ್ನು ಎಲ್ಲಿ ಸೀರಿಯಲ್ ನೋಡೋದು? ಸೀರಿಯಲ್ಗಳ ಹರಟೆ ಕಡಿಮೆ ಆಯಿತು. ಎಲ್ಲಾದರೂ ಆರಾಧನೆಗಳಲ್ಲಿ ಬಂದಾಗ ಈ ಸೀರೆ ಎಲ್ಲಿ ತಗೊಂಡ್ರಿ, ಈ ನೆಕ್ಲೆಸ್ ಎಲ್ಲಿ ತಗೊಂಡ್ರಿ, ನಿಮ್ಮ ಅತ್ತೆ ಏನಂತಾಳೆ, ನಿಮ್ಮ ಸೊಸೆ ಏನಂತಾಳೆ, ಅವು ಎಲ್ಲ ಕಡಿಮೆ ಆಯಿತು. ನಿನಗೆ ಯಾವ ಆಡಿಯೋ ಬಂತು, ನಿನಗೇನು ಲೇಖನ ಬಂತು, ನಿನಗೆ ಯಾವ ಅರ್ಥ ಆಯಿತು? ವ್ಯಕ್ತಿಯಲ್ಲಿ ಬದಲಾವಣೆ. ನೀವು ಆಡಿಯೋ ಹಚ್ಚಿದಾಗ ಪರೀಕ್ಷೆ ಕಟ್ಟಿದವರು ನೀವೊಬ್ಬರೇ ಇರ್ಬೋದು, ಆದರೆ ನೀವೊಬ್ಬರೇ ಕೇಳ್ತಾ ಇರುವುದಿಲ್ಲ. ನಿಮ್ಮ ಮನೆಯಲ್ಲಿ ಪರೀಕ್ಷೆ ಕಟ್ಟದೇ ಇರುವಂತಹ.